ಗ್ರಾಮದಿಂದ ಓಡಿಸಿ ನನ್ನ ಆಸ್ತಿ ಲಪಟಾಯಿಸುವ ನಿಟ್ಟಿನಲ್ಲಿ ಅನೇಕ ದೇವರಿಗೆ ಕೈಮುಗಿದು ನನಗೆ ಹಿಂಸೆ ಕೊಡುತ್ತಿದ್ದು, ಸ್ಥಳಕ್ಕೆ ಅಧಿಕಾರಿಗಳು ಬಂದು ನನಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ ಹಾಗೂ ನನ್ನ ಜಮೀನನ್ನು ನನಗೆ ಬಿಡಿಸಿಕೊಡಬೇಕಾಗಿ ವೃದ್ಧೆಓರ್ವಳು ಡಿಸಿ ಕಛೇರಿ ಮುಂದೆ ತಹಶೀಲ್ದಾರ್ ಅವರಲ್ಲಿ ಮನವಿ ಮಾಡಿಕೊಂಡು ಕಣ್ಣೀರಿಟ್ಟ ಪ್ರಸಂಗ ನಡೆಯಿತು. ನಂತರ ಮಾನವೀಯತೆ ದೃಷ್ಟಿಯಲ್ಲಿ ಹಾಗೂ ನ್ಯಾಯ ಕೊಡಿಸುವುದಾಗಿ ಅರಸೀಕೆರೆ ತಹಶೀಲ್ದಾರ್ ಸಂತೋಷ್ ಅವರು ತಮ್ಮ ವಾಹನದಲ್ಲಿ ಕೂರಿಸಿಕೊಂಡು ಆಕೆಯ ಸ್ಥಳಕ್ಕೆ ಕರೆದೊಯ್ದರು. ಅರಸೀಕೆರೆ ತಾಲೂಕಿನ ಕಣಕಟ್ಟೆಹಳ್ಳಿ ಗ್ರಾಮದ ನಂಜುಂಡಮ್ಮ ಎಂಬುವರೇ ನನಗೆ ರಕ್ಷಣೆ ನೀಡಿ ನನ್ನ ಆಸ್ತಿ ನನಗೆ ಕೊಡಿಸುವಂತೆ ಮನವಿ ಮಾಡಿದ ವೃದ್ಧೆಯಾಗಿದ್ದಾರೆ. ನಡೆಯಲು ಸಾಧ್ಯವಾಗದೆ ತೆವಲುತ್ತಲೇ ಡಿಸಿ ಕಚೇರಿಗೆ ಬಂದಿದ್ದು, ಈ ವೇಳೆ ತಹಶೀಲ್ದಾರ್ ವಿಚಾರಿಸಿದಾಗ ಆಕೆ ಹೇಳಿದ್ದು ಕೇಳಿ ಅಧಿಕಾರಿಗಳು ಬೇಸರಗೊಂಡರು. ತಹಶೀಲ್ದಾರ್ ಎದುರು ಮಾತನಾಡಿದ ವೃದ್ಧೆ, ನಮ್ಮ ಗ್ರಾಮದ ರಾಜ, ಪಾಲಕ್ಷಮ್ಮ, ದಿವ್ಯಾ, ಯೋಗೇಶ್, ಜ್ಯೋತಿ, ನಂಜುಂಡೇಗೌಡ, ಬಸವರಾಜಪ್ಪ, ಬಸವರಾಜ ಹೆಂಡತಿ ತಾಯಮ್ಮ, ಬಸವರಾಜ ತಾಯಮ್ಮ ಮಕ್ಕಳುಗಳು ಇಬ್ಬರು ಗಂಡು ಮಕ್ಕಳು, ಯೋಗೇಶ್ನ ಎರಡು ಹೆಣ್ಣು ಮಕ್ಕಳು ಶಾರದಮ್ಮ, ಸ್ವಾಮಿ, ಭಾಗ್ಯ, ಶೇಖರ ಹಾಗೂ ಶೇಖರನ ಹೆಂಡತಿ ಜ್ಯೋತಿ ಹಾಗೂ ಅವರ ಮಗ ಇವರುಗಳು ಸೇರಿಕೊಂಡು ನನ್ನನ್ನು ಗ್ರಾಮ ಬಿಡಿಸಿ ನನ್ನ ಆಸ್ತಿ ಲಪಟಾಯಿಸಲು ಹಾಗೂ ದೇವರುಗಳಾದ ಟಿ ಕೋಡಿಹಳ್ಳಿ ದ್ಯಾವಮ್ಮ, ತಳ್ಳೂರಮ್ಮ, ಚೌಡೇಶ್ವರಿ ಪಡಿತರು ಕಲ್ಲು ಮಕಂಡೆ ಹಾಕಿಕೊಂಡು ನಮ್ಮ ಗ್ರಾಮಕ್ಕೆ ಬಾರದಂತೆ ಹೋಗದಂತೆ ದೊಣ್ಣೆ ಹಾಗೂ ಮಚ್ಚು ಎಲ್ಲ ಹಿಡಿದುಕೊಂಡು ನನಗೆ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ದೂರಿದರು. ನನಗೆ ಮನೆ ಇರುವುದಿಲ್ಲ, ಮನೆಯನ್ನು ಕೆಡವಿ ಹಾಕಿರುತ್ತಾರೆ ಹಾಗೂ ಕರೆಂಟ್ ಸಹ ಕಿತ್ತು ಹಾಕಿರುತ್ತಾರೆ. ಕುಡಿಯಲು ನೀರು ಸಹ ಇರುವುದಿಲ್ಲ. ಹಣ ಕೊಟ್ಟು ನೀರನ್ನು ಖರೀದಿ ಮಾಡಿ ಕುಡಿತಿರುತ್ತೇನೆ. ಗ್ರಾಮದಲ್ಲಿ 2025 ಜನವರಿ 30ರಂದು ರಾತ್ರಿ 8 ಗಂಟೆಗೆ ಬಂದು ನಾವು ಸಾಕಿದ್ದ 10 ಆಡುಗಳನ್ನು, 4 ದನಗಳನ್ನು ಕದ್ದು ನಮಗೆ ಹೊಡೆದಿರುತ್ತಾರೆ. ನನ್ನ ಜಮೀನಿನಲ್ಲಿ ಸರ್ವೆ ನಂಬರ್ 12ರಲ್ಲಿ ಮನೆ ಕಟ್ಟಿಕೊಂಡು ಅರಸೀಕೆರೆ ಮಾರುತಿ ಸೆಕ್ಯೂರಿಟಿ ಈ ಜಮೀನನ್ನು ಅಲ್ಲೋಲ ಕಲ್ಲೋಲ ಮಾಡುವುದಕ್ಕೆ ನಮ್ಮ ಮನೆಯಲ್ಲೂ ಶೆಡ್ನಲ್ಲೂ ಕಿತ್ತು ಯೋಗೇಶ್ಗೆ ಈ ಮಾರುತಿ ಕಾರ್ಯದರ್ಶಿ ಬಂದು ಸುನಿಲ್ ಸಬ್ ಇನ್ಸ್ಪೆಕ್ಟರ್ ಜೀಪಿನಲ್ಲಿ ಬಂದು ಪೊಲೀಸ್ ಎಲ್ಲ ಬಂದು ನಮ್ಮನ್ನು ಎದುರಿಸಿ ಶೆಡ್ ಅನ್ನು ಕಿತ್ತು ಹಾಕಿರುತ್ತಾರೆ. ಕಳೆದ ಒಂದು ತಿಂಗಳಷ್ಟೇ ನನ್ನ ಮೇಲೆ ಆಸಿಡ್ ದಾಳಿ ಮಾಡಿರುವುದಾಗಿ, ನನ್ನ ಎಡಗೈ ಸುಟ್ಟಿರುವುದಾಗಿ ಆರೋಪಿಸಿದರು. ನನ್ನ ಗಂಡನನ್ನು ಹೊಡೆಯಲು ಬಂದಾಗ ನಾನು ಬಿಡಿಸಿಕೊಂಡು ಸರ್ವೆ ನಂಬರ್ 37ರಲ್ಲಿ 14.5 ಎಕರೆ ಜಮೀನನ್ನು ಕಾರ್ಯದರ್ಶಿಗಳಿಂದ ಯಾರ್ಯಾರಿಗೆ ಬೇಕು ಅವರಿಗೆ ಖಾತೆ ಮಾಡಿಸಿಕೊಂಡು ಬಂದಿರುತ್ತಾರೆ. ನನ್ನ ಜಮೀನಿನ ಮೇಲೆ ಎಷ್ಟು ಸಾಲ ಮಾಡಿರುತ್ತಾರೋ ಗೊತ್ತಿಲ್ಲ. ನನ್ನ ಜಮೀನಿನ ಮೇಲೆ ಲೋನ್ ತೆಗೆದುಕೊಂಡಿರುತ್ತಾರೆ. ಸರ್ಕಾರದವರೇ ಬಂದು ಅವರನ್ನು ಪರಿಶೀಲನೆ ಮಾಡಬೇಕು ಎಂದು ಹೇಳಿದರು. ನನಗೆ ಒಬ್ಬಳೇ ಮಗಳಿರುವಳು, ಮೊಮ್ಮಗ ಒಬ್ಬ ಇರುತ್ತಾನೆ. ಅವನಿಗೂ ಏನಾದರೂ ತೊಂದರೆ ಆದಲ್ಲಿ ನಾನು ಹೆಸರು ಸೂಚಿಸುವವರ ಕಾರಣರಾಗಿರುತ್ತಾರೆ ಎಂದರು. ನಾನು ಸುಮಾರು ಬಾರಿ ಅರ್ಜಿಯನ್ನು ಎಲ್ಲ ಅಧಿಕಾರಿಗಳಿಗೆ ಕೊಟ್ಟರೂ ಸಹ ಯಾರೂ ನ್ಯಾಯ ಕೊಡಿಸುತ್ತಿಲ್ಲ. ಎಸ್ಪಿ ಸಾಹೇಬರು ಸಹ ಬಂದಿರುವುದಿಲ್ಲ ಎಂದು ನನಗೆ ತುಂಬಾ ತೊಂದರೆ ಕೊಡುತ್ತಿದ್ದಾರೆ. ಆದ್ದರಿಂದ ನನಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ ಹಾಗೂ ನನ್ನ ಜಮೀನನ್ನು ನನಗೆ ಬಿಡಿಸಿಕೊಡಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳುತ್ತೇನೆ ಎಂದು ಅರಸೀಕೆರೆ ತಹಶೀಲ್ದಾರರಲ್ಲಿ ಕೈ ಮುಗಿದು ವೃದ್ಧೆ ಬೇಡಿದರು. ಇದೇ ವೇಳೆ ಹಾಸನ ತಹಶೀಲ್ದಾರ್ ಕೂಡ ಸ್ಥಳದಲ್ಲಿದ್ದು ಆಕೆ ಅಳಲನ್ನು ವೀಕ್ಷಿಸಿದರು. Srinivas, TV 46 Malenadu news, Hassan.